ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್, ಹಿಂದಿನ ಸಂಚಿಕೆಯಲ್ಲಿ ನಾವು ಲಿವರ್ ಇಶ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಹೇಗೆ ಫಿಸಿಕಲ್ ರೀಸನ್ಸ್ ಅಲ್ಲದೆ ಎಮೋಷ್ನಲಿ ನಾವು ಹೇಗೆ ಅದು ಎಫೆಕ್ಟ್ ಮಾಡುತ್ತೆ, ಲಿವರ್ ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡುತ್ತೆ ಅಂತ ತಿಳ್ಕೊಂಡ್ವಿ.
Yes,
ಅದರಲ್ಲಿ ಮೇನ್ ಇಶ್ಯೂ ಆ್ಯಂಗರ್ ಅಂತ ಬಂತು. ಸೊ ಈ ಕೋಪನ ಹೇಗೆ ಕಂಟ್ರೋಲ್ ಮಾಡಬೇಕು, ಈ ಕೋಪ ಯಾಕೆ ಬರುತ್ತೆ?
very good, beautiful question madam. ಮೊದಲನೇದಾಗಿ ಆಯುಷ್ ಟಿವಿಯ ಎಲ್ಲ ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು. ಬೇಸಿಕಲಿ ಮೇಡಮ್, ಕೋಪ ಅನ್ನೋದು ಯಾಕೆ ಬರುತ್ತೆ ಅನ್ನೋದನ್ನು ತಿಳ್ಕೊಳೋದಕ್ಕಿಂತ ಮುಂಚೆ, ಕೋಪಕ್ಕಿಂತ ಮುಂಚೆ ಬೇರೆ ಏನಾದರೂ ಸಿಂಪ್ಟಮ್ಸ್ ಇದೆಯಾ ಅಂತ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂದರೆ ನಾವು ಅದು ಡೆಡ್ಲೈನಲ್ಲಿ ಬಂದಿದ್ದಾಗ ನಾವು ಯಾರೂ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಸೊ ಕೋಪ ಬಂದಾಗ ಏನು ಮಾಡಿ ಏನು ಮಾಡಿಬಿಡ್ತೀವಿ ಅಂದರೆ ನಾವು ಬೇರೆಯವ್ರಿಗೆ ನೋವು ಮಾಡಿಬಿಡ್ತೀವಿ.
ಹ್ಮ್
ಸೊ ಆ ಟೈಮಲ್ಲಿ ತನಗೆ ತಾನೇ ಹಾರ್ಮ್ ಮಾಡ್ಕೊಳೋ ಅಂಥದ್ದು ಇರುತ್ತೆ, ಅಥವಾ ಬೇರೆಯವರಿಗೆ ಹಾರ್ಮ್ ಮಾಡುವಂಥದ್ದು ಇರುತ್ತೆ. ಇದೆಲ್ಲ ಫಿಸಿಕಲಿ ನಾವು ನೋಡೋಕ್ಕೆ ಸಾಧ್ಯ ಇದೆ. ಆದರೆ ಈ ಒಂದು ಕೋಪದ ಹಿಂದೆ ಇರುವಂಥ ಒಂದು ಫೀಲಿಂಗ್ ಏನು ಅಂತ ನಾವು ನೋಡಬೇಕು. ಕೋಪದ ಹಿಂದಿರುವಂಥ ಒಂದು ಫೀಲಿಂಗ್ ಇರಿಟೇಷನ್ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್
ಇರಿಟೇಷನ್ ಅಂತ ಹೇಳಿದ್ರೆ ನಮಗೆ ಯಾವುದೇ ಒಂದು ವಿಷಯವನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗದೇ ಇರುವಂಥ ಸಮಯದಲ್ಲಿ ನಮಗೆ ಇರಿಟೇಷನ್ ಆಗ್ತಾ ಹೋಗುತ್ತೆ. ಅಕ್ಸೆಪ್ಟೆನ್ಸ್ ಯಾಕೆ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲಪ್ಪ ಅಂತ ಹೇಳಿದ್ರೆ ಆ ವಿಚಾರದ ಬಗ್ಗೆ ಅಥವಾ ಆ ವ್ಯಕ್ತಿಯ ಬಗ್ಗೆ ಒಂದು ಪ್ರಾಪರ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಹೇಳ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಆ ಅಂಡರ್ಸ್ಟ್ಯಾಂಡಿಂಗ್ ಆಗಬೇಕಂದ್ರೆ ರೈಟ್ ಎಜುಕೇಷನ್ ಬೇಕು. ರೈಟ್ ಎಜುಕೇಷನ್ ಅಂತ ಹೇಳಿದ್ರೆ ಇಲ್ಲಿ ನಾವು ಸೆಲ್ಫ್ ಅವೇರ್ನೆಸ್ ಅಂತ ಕರಿತೀವಿ.
ಹ್ಮ್
ಸೆಲ್ಫ್ ಅವೇರ್ನೆಸ್ ಅಂತ ಹೇಳಿದ್ರೆ again it is fingerprint analysis. ನೀವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ನ ಮಾಡ್ಕೊಂಡಾಗ ಏನಾಗುತ್ತೆ, ನಿಮಗೆ ಸೆಲ್ಫ್ ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ.
ಓಕೆ.
ಸೆಲ್ಫ್ ಅವೇರ್ನೆಸ್ಸನ್ನು ನಾವು ಎಜುಕೇಷನ್ ಅಂತ ಕರಿತಾ ಇದ್ದೀವಿ ಇಲ್ಲಿ. ಆ ಎಜುಕೇಷನ್ ಸೆಲ್ಫ್ ಅವೇರ್ನೆಸ್ ಬಗ್ಗೆ ನಮಗೆ ಸಿಕ್ಕಾಗ ಏನಾಗುತ್ತೆ, understanding level towards self, towards society ತುಂಬ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಆದಮೇಲೆ ನಮ್ಮ ಜೀವನದಲ್ಲಿ ನಮಗೆ ಅಕ್ಸೆಪ್ಟೆನ್ಸ್ ಬರ್ತಾ ಹೋಗುತ್ತೆ.
ಹ್ಮ್
ಈ ಅಕ್ಸೆಪ್ಟೆನ್ಸ್ ಇದ್ದಾಗ ಮಾತ್ರ ನನಗೆ ಇರಿಟೇಷನ್ ಅನ್ನೋದು ಇರಲ್ಲ. ಅಕ್ಸೆಪ್ಟೆನ್ಸ್ ಇಲ್ಲ ಅಂದರೆ ನನಗೆ ಅನ್ಹ್ಯಾಪಿನೆಸ್ ತುಂಬ ಜಾಸ್ತಿ ಇರುತ್ತೆ.
ಓಕೆ.
ಅಕ್ಸೆಪ್ಟೆನ್ಸ್ ಇದ್ದಾಗ ಮಾತ್ರ ಹ್ಯಾಪಿನೆಸ್ ಇರುತ್ತೆ.
ಹ್ಮ್ ಹ್ಮ್
ಅಕ್ಸೆಪ್ಟೆನ್ಸ್ ಇದ್ದರೆ ಹ್ಯಾಪಿನೆಸ್ ಇರುತ್ತೆ, ಹೆಲ್ತ್ ಇರುತ್ತೆ. ಅಕ್ಸೆಪ್ಟೆನ್ಸ್ ಇಲ್ಲ ಅಂತಾದಾಗ irritation in the beginning level ಇರುತ್ತೆ. ಅದಾದಮೇಲೆ it turns into anger ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಈ ಒಂದು ಆ್ಯಂಗರ್ ಅನ್ನೋದು ಏನಿದೆ, ಆ ಒಂದು ಎಲ್ಲ ಮೆಮೊರಿಗಳು ನಮ್ಮ ಲಿವರಲ್ಲಿ ಸೇವ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಹೋಗ್ತೀವಿ.
ಓಕೆ.
ಸೊ ಈ ಆ್ಯಂಗರನ್ನು ನಾವು ಕಂಟ್ರೋಲ್ ಮಾಡಬೇಕಪ್ಪ ಅಂತ ಹೇಳಿದ್ರೆ ಇವಾಗ ನಾವು ಹೇಳ್ತಾ ಇದ್ದೀವಿ, ನೀವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡ್ಕೊಳ್ಬೇಕು.
ಹ್ಮ್
ಯಾಕೆ ನೀವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡ್ದೇನೆ ನೀವು ಬೇರೆ ಯಾವುದೇ ಮೂಲಕವಾಗಿಯೂ ಕೋಪನ ಕಡಿಮೆ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ವಾ, ಅದು ಹೇಗೆ ಸಾಧ್ಯ ಇದೆ ಬೇರೆ ವಿಧಾನಗಳಲ್ಲಿ ಅನ್ನೋದನ್ನು ಸ್ವಲ್ಪ ನಾವು ಗ್ಲ್ಯಾನ್ಸ್ ಮಾಡ್ತಾ ಬರೋಣ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸೊ ಕೋಪನ ರೆಡ್ಯೂಸ್ ಮಾಡಬೇಕಂದ್ರೆ ನಾವು ಇವತ್ತು ಯೋಗ ಮಾಡ್ತಾ ಇದ್ದೀವಿ, ಮೆಡಿಟೇಷನ್ ಮಾಡ್ತಾ ಇದ್ದೀವಿ, ಅದರ್ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ, ಅಥವಾ ನಾವು ಇಷ್ಟಪಡುವಂಥ ಕೆಲಸಗಳನ್ನು ಕೂಡ ನಾವು ಮಾಡಿ ಸಂತೋಷವಾಗಿದ್ದೀವಿ. ಆವಾಗ ನಮಗೆ ಕೋಪದ ಪ್ರಮಾಣ ತುಂಬ ಕಡಿಮೆ ಇರುತ್ತೆ.
ಆದರೆ ಇವೆಲ್ಲವನ್ನೂ ಮಾಡ್ತಾ ಇರುವಂಥ ವ್ಯಕ್ತಿಗಳಿಗೂ ಕೋಪ ಇದೆ. ಸೊ ಆ ವ್ಯಕ್ತಿ ಕೋಪ ಹೆಂಗೆ ಕಡಿಮೆ ಮಾಡ್ಕೊಳ್ಬೇಕು, ಅಥವಾ ನಾರ್ಮಲ್ ಸಿಟಿಸನ್ಸ್ ಆದಂಥ ನಾವೆಲ್ಲರೂ ಕೂಡ ಕೋಪ ಹೆಂಗೆ ಕಡಿಮೆ ಮಾಡ್ಕೊಬೇಕಂದ್ರೆ ನನ್ನ ವ್ಯಕ್ತಿತ್ವ ಏನು ಅಂತ ತಿಳ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಅಂತ ಬಂದಾಗ ಎರಡು ವಿಚಾರಗಳ ಬಗ್ಗೆ ತುಂಬ ಜಾಸ್ತಿ ಫೋಕಸ್ ಮಾಡ್ತೀವಿ.
ಓಕೆ
ಮೊದಲನೇದಾಗಿ ಅದನ್ನು ವ್ಯಕ್ತಿತ್ವಗಳು ಅಂತ ಕರಿತೀವಿ, ಮತ್ತು ಬುದ್ಧಿವಂತಿಕೆಗಳು ಅಂತ ಕರಿತೀವಿ. ಒಬ್ಬ ವ್ಯಕ್ತಿಯಲ್ಲಿ ಆ ಒಂದು ವ್ಯಕ್ತಿತ್ವ ಅನ್ನೋದು ತೊಂಬತ್ತರಿಂದ ತೊಂಬತ್ತೈದು ಭಾಗ ವರ್ಕ್ ಆಗುತ್ತೆ. ಸೊ ಇಂಟೆಲಿಜೆನ್ಸ್ ಅನ್ನೋದು ಐದರಿಂದ ಹತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ಸೊ ಈ ವ್ಯಕ್ತಿತ್ವ ಅಂದರೆ ಏನು ಅನ್ನೋದು ತುಂಬ ಜನರಿಗೆ ಕ್ಲಾರಿಟಿ ಇಲ್ಲ.
ಹ್ಮ್ ಹ್ಮ್
ಸೊ ನಾನು ಯಾಕೆ ಇಷ್ಟೆಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ ಅಂದರೆ, ಕೋಪಕ್ಕೆ ಇದೆಲ್ಲ ವಿಚಾರಗಳು ಸಂಬಂಧಪಟ್ಟಿದ್ದಾಗಿದೆ. ಆದರೆ ಕೋಪವನ್ನು ನಿಗ್ರಹಿಸೋಕ್ಕೆ ಎಷ್ಟೋ ಕೊಂದು ಜನರಿಗೆ ಆಗ್ತಿಲ್ಲ. ಅದರಿಂದ ತುಂಬ ಅತಾಚುರ್ಯಗಳು ತುಂಬ ನಡೀತಾ ಇದೆ ಕಾರಣದಿಂದಾಗಿ ನಾನು ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದಾಗ ನಿಮಗೂ ಒಂದು ರೈಟ್ ಇನ್ಫಾರ್ಮೇಷನ್ ನಾಲೆಡ್ಜ್ ಅನ್ನೋದು ಸಿಕ್ಕಾಗ ನಿಮಗೂ ಕೂಡ ಅದು ಕೋಪದ ಪ್ರಮಾಣ ಕಡಿಮೆ ಆಗುತ್ತೆ ಅಂತ.
ಹೌದು.
ವ್ಯಕ್ತಿತ್ವ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಆಲೋಚನೆಗಳು, ಭಾವನೆಗಳು ಮತ್ತು ಅವನಲ್ಲಿರುವಂಥ ನಡವಳಿಕೆಗಳು ಇವೆಲ್ಲವೂ ಸೇರಿ ಒಂದು ವ್ಯಕ್ತಿತ್ವ ಆಗಿರುತ್ತೆ. ನಾವು ಪ್ರತಿಯೊಬ್ಬ ವ್ಯಕ್ತಿಯನ್ನು ಅವನು ವಿಶಿಷ್ಟವಾಗಿದ್ದಾನೆ ಅಂತ ಹೇಳಿದ್ರೆ ಈ ಮೇಜರ್ ಮೂರು ಗುಣಗಳನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಈ ಗುಣಗಳು ಆ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿದ್ದಾಗಿರಬೇಕಾದ್ರೆ ಆ ವ್ಯಕ್ತಿ ಯಾವ ರೀತಿ ಆಲೋಚನೆ ಮಾಡ್ತಾರೆ, ಅವರ ಭಾವನೆಗಳು ಯಾವ ರೀತಿ ಇದೆ, ಅವರ ಗುಣ ಸ್ವಭಾವಗಳು ಯಾವ ರೀತಿ ಇದೆ ಅಂತ ನಾವು ಅರ್ಥ ಮಾಡ್ಕೊಂಡಾಗ ಆ ವ್ಯಕ್ತಿ ಅಂತ ಬಂದಾಗ ನಮಗೆ ಇರಿಟೇಷನ್ ಆಗಲ್ಲ.
ಹ್ಮ್ ಹ್ಮ್
ಬೇಸಿಕಲಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಯಾಕೆ ಅಂದರೆ, ಈ ವ್ಯಕ್ತಿತ್ವ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯ ಅನ್ಕಾನ್ಷಿಯಸ್ ಮೈಂಡಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಸೊ ಕಾನ್ಷಿಯಸ್ ಮೈಂಡ್ ಅಂದರೆ ಬುದ್ಧಿವಂತಿಕೆಗಳು ಅಂತ ಕರಿತೀವಿ. ಅಂದರೆ ನಮ್ಮ ಪಂಚೇಂದ್ರಿಯಗಳನ್ನು ನಾವು ಬಳಸಿಕೊಂಡು ಈ ಸಂದರ್ಭದಲ್ಲಿ ಯಾವುಗಳನ್ನು ಅನುಭವಿಸ್ತಾ ಇದ್ದೀವಿ ಅಥವಾ ಕಾರ್ಯಗತಗೊಳಿಸ್ತಾ ಇದ್ದೀವಿ, ಇವೆಲ್ಲವೂ ಕೂಡ ಬುದ್ಧಿವಂತಿಕೆಗೆ ಸಂಬಂಧಪಟ್ಟಿದ್ದು. ಆದರೆ ಈ ಬುದ್ಧಿವಂತಿಕೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ವರ್ಕ್ ಆಗುವಂಥ ಪ್ರಮಾಣ ಕೇವಲ ಐದರಿಂದ ಹತ್ತು ಪರ್ಸೆಂಟ್. ಸೊ ಹಾಗಾಗಿ ನಾವು ನಮ್ಮ ವ್ಯಕ್ತಿತ್ವಗಳ ಬಗ್ಗೆ ತಿಳ್ಕೊಂಡ್ಬಿಟ್ರೆ ನಮ್ಮ ಅನ್ಕಾನ್ಷಿಯಸ್ ಮೈಂಡಲ್ಲಿ ಏನಿದೆ ಅಂತ ತಿಳ್ಕೊಂಡಂಗಾಗುತ್ತೆ.
ಹ್ಮ್ ಹ್ಮ್
ಆವಾಗ ನಾವು ಇವಾಗ ದೇಹದ ಒಳಗಿರುವಂತಹ ಅಂಗಗಳು ಒಬ್ಬ ಆರೋಗ್ಯಕರ ವ್ಯಕ್ತಿಗೆ ಯಾವ ರೀತಿಯಾಗಿ ಸದಾ ರೈಟ್ ವೇಯಲ್ಲೇ ಕೆಲಸ ಮಾಡ್ತಾ ಇರುತ್ತೆ, ಆರೋಗ್ಯದ ಎಲ್ಲ ಅಂಗಗಳು, ದೇಹದ ಎಲ್ಲ ಅಂಗಗಳು ಆರೋಗ್ಯವನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇರುತ್ತೆ. ಅದೇ ರೀತಿ ನಾವು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಬಗ್ಗೆ ತಿಳ್ಕೊಂಡಾಗ ಏನಾಗುತ್ತೆ, ಅವರ ಆಲೋಚನೆಗಳು, ಭಾವನೆಗಳು ಮತ್ತು ನಡವಳಿಕೆಗಳು ಯಾವಾಗಲೂ ಸರಿಯಾಗಿಯೇ ಇರುತ್ತೆ. ಅವ್ರ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಸ್ಗಳು ಬರಲ್ಲ. ಆದರೆ ಆ ವ್ಯಕ್ತಿಗೆ ಅವನ ಆಲೋಚನೆಗಳ ಬಗ್ಗೆ ಗೊತ್ತಿಲ್ಲ, ಭಾವನೆಗಳ ಬಗ್ಗೆ ಗೊತ್ತಿಲ್ಲ, ನಡವಳಿಕೆಗಳ ಬಗ್ಗೆ ಗೊತ್ತಿಲ್ಲ ಅಂದಾಗ ತನಗೆ ತಾನೇನೇ ನೋವು ಮಾಡ್ಕೊಳೋವಂಥದ್ದು ತುಂಬ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಬ್ರೈನ್ ಯಾವಾಗ ನೋವನ್ನು ಅನುಭವಿಸುತ್ತೆ, ತಾನು ಮಾತ್ರ ನೋವನ್ನು ಅನುಭವಿಸಲ್ಲ, ಸುತ್ತಮುತ್ತ ಇರೋರ್ಗೂ ಕೂಡ ನೋವು ಅನುಭವಿಸೋ ಥರ ಮಾಡಿಬಿಡುತ್ತೆ.
ಹ್ಮ್
ಸೊ ಅದಕ್ಕೆ ನಾವು ಸಂಸ್ಕೃತದಲ್ಲಿ ಕರಿತೀವಿ ಯದ್ಭಾವಂ ತದ್ಭವತಿ ಅಂತ. ಯದ್ಭಾವಂ ತದ್ಭವತಿ ಅಂತ ನಾವು ಈಸಿಯಾಗಿ ಹೇಳ್ಬಿಡ್ತಾ ಇದ್ದೀವಿ. ಆದರೆ ಯದ್ಭಾವಮನ್ನು ನಾವು ಯಾ ಆ ಭಾವನೆಯನ್ನು, ಆ ಭಾವವನ್ನು ನಾವು ಯಾವ ರೀತಿ ಬದಲಾಯಿಸ್ಕೊಬೇಕು ಅನ್ನೋದು ಸಂಪೂರ್ಣವಾಗಿ ಡೈರೆಕ್ಟಾಗಿ ನಮ್ಮ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿದ್ದಾಗಿದೆ.
ಇದುವರೆಗೂ ನಾವು ವ್ಯಕ್ತಿತ್ವಗಳ ಬಗ್ಗೆ ತುಂಬ ಕೇಳಿದ್ದೀವಿ, ಆದರೆ ಆ ವ್ಯಕ್ತಿತ್ವ ಅಂದರೆ ನಮಗೆ ಎಕ್ಸಾಕ್ಟ್ ಕ್ಲಾರಿಟಿ ಇರಲಿಲ್ಲ.
ಹ್ಮ್
ನಾವು ಯುನಿಕ್ ಟ್ರೂತ್ ಮೂಲಕವಾಗಿ ಪ್ರತಿಯೊಬ್ಬ ವ್ಯಕ್ತಿ ಅವನು ಯಾವುದೇ ವಯಸ್ಸಿನಲ್ಲಿ ಇದ್ದಾಗಲೂ ಸಹ ಅವರ ವ್ಯಕ್ತಿತ್ವ ಏನು ಅಂತ ತಿಳ್ಕೊಳ್ಬೋದು. ವ್ಯಕ್ತಿತ್ವವನ್ನು ತಿಳಿದ್ರೆ ಗೊತ್ತಾಗತ್ತೆ ಅವರ ಅರ್ಹತೆ ಏನು ಅಂತ.
ಹ್ಮ್
ಸೊ ಅರ್ಹತೆಗಳ ಅನುಗುಣವಾಗಿ ಅವನು ಜೀವನದಲ್ಲಿ ಆಸೆಗಳನ್ನು, ಕನಸುಗಳನ್ನು ಮತ್ತು ಗುರಿಗಳನ್ನು, ಅಚೀವ್ಮೆಂಟ್ಸ್ಗಳನ್ನು ಮಾಡೋಕ್ಕೆ ಪ್ರಾರಂಭಿಸೋಕ್ಕೆ ಈಸಿ ಆಗುತ್ತೆ.
ಓಕೆ
ಈ ವ್ಯಕ್ತಿತ್ವಗಳನ್ನು ತಿಳ್ಕೊಂಡಾಗ ನಿಮಗೆ ಆಟೋಮೆಟಿಕ್ಕಾಗಿ ಈ ಒಂದು ಕೋಪ ಅನ್ನೋದು ಕಡಿಮೆ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಹೇಳಿದ್ರಿ ಈ ಎಲ್ಲ ಸಮಸ್ಯೆಗಳಿಗೂ ವ್ಯಕ್ತಿತ್ವ ಅಥವಾ ಅರ್ಹತೆ ಕಾರಣ ಆಗುತ್ತೆ ಅಂತ. ಇದಕ್ಕೆ ಉದಾಹರಣೆ ಕೊಡ್ಬೋದಾ?
ಓಕೆ ಮೇಡಮ್, ಬೇಸಿಕಲಿ ನಾವು ನಾಲ್ಕು ವ್ಯಕ್ತಿತ್ವಗಳು ಅಂತ ಹೇಳಿದ್ದೀವಿ.
ಹ್ಮ್
ಮೊದಲನೇದಾಗಿ ಇನ್ಫ್ಲೂಯೆನ್ಷಿಯಲ್ ಪರ್ಸ್ನಾಲಿಟಿ ಅಂತ ಕರಿತೀವಿ. ಈ ಇನ್ಫ್ಲೂಯೆನ್ಷಿಯಲ್ ಪರ್ಸ್ನಾಲಿಟಿಗಳು ಇವ್ರ ಬ್ರೈನ್ ತುಂಬ ಫಾಸ್ಟ್ ಫಂಕ್ಷನ್ ಆಗುತ್ತೆ.
ಹ್ಮ್ ಹ್ಮ್
ಬೇರೆ ಅದರ್ ತ್ರೀ ಪರ್ಸ್ನಾಲಿಟೀಸ್ಗಳು ಏನಿದೆ ಆ ವ್ಯಕ್ತಿತ್ವಗಳು ವರ್ಕ್ ಮಾಡದೇ ಇರುವಷ್ಟು ಫಾಸ್ಟಾಗಿ ಇವ್ರ ಬ್ರೈನ್ ಕೆಲಸ ಮಾಡುತ್ತೆ. ಅಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ತನಗೆ ಅನ್ಸಿದ್ದನ್ನು ಎಲ್ಲದನ್ನೂ ಕೂಡ ಜಸ್ಟ್ ಬ್ರೈನಲ್ಲೇ ವಿಜುವಲೈಸ್ ಮಾಡುವಂತಹ ಒಂದು ಅದ್ಭುತವಾದಂಥ ಶಕ್ತಿ ಈ ಬ್ರೈನಲ್ಲಿರುತ್ತೆ.
ಹ್ಮ್
ಈ ರೀತಿ ವ್ಯಕ್ತಿತ್ವದವರೇ ತುಂಬ ಕ್ರಿಯೇಟಿವ್ ಇರೋಕ್ಕೆ ಸಾಧ್ಯ ಇರುತ್ತೆ.
ಹ್ಮ್ ಹ್ಮ್
ಇವರು ಏನು ಭೂಮಿ ಮೇಲೆ ಇಲ್ಲ ಅದನ್ನು ಹುಟ್ಟಾಕುವಂಥ ಒಂದು ಮನೋಭಾವನೆ ಇವರಲ್ಲಿ ಇರುತ್ತೆ. ಸೊ ಈ ವ್ಯಕ್ತಿಗಳಿಗೆ ಫ್ರೀಡಮ್ ತುಂಬ ಇಂಪಾರ್ಟೆಂಟ್.
ಓಕೆ.
ಅದೇ ರೀತಿ ಈ ವ್ಯಕ್ತಿಗಳಿಗೆ ಒಂದು ಎಮೋಷ್ನಲ್ ಸಪೋರ್ಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ಕೆಲವೊಂದು ಕಾರ್ಯಗಳನ್ನ ನಿರ್ವಹಿಸಬೇಕಾದ್ರೆ ಗೈಡ್ಲೈನ್ಸ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಈ ವ್ಯಕ್ತಿಗಳು ತುಂಬ ಮಾತಾಡುವಂತಹ ಒಂದು ಕಲೆಯನ್ನು ಹೊಂದಿರ್ತಾರೆ.
ಹ್ಮ್ ಹ್ಮ್
ಸೊ ಇದು ಇನ್ಫ್ಲೂಯೆನ್ಷಿಯಲ್ ಪರ್ಸನಾಲಿಟಿಯಲ್ಲಿರುವಂತಹ ಮೇಜರ್ ಕ್ವಾಲಿಟೀಸ್ಗಳಂತ ಹೇಳ್ತೀವಿ. There are many other ಕ್ವಾಲಿಟೀಸ್ಗಳು. ಇವಾಗ ಒಂದು ಫ್ಯಾಮಿಲಿಯಲ್ಲಿ ಈ ರೀತಿಯಾದಂಥ ಒಂದು ವ್ಯಕ್ತಿತ್ವ ಇದೆ ಅಂತ ಯಾರಾದರೂ ಅರ್ಥ ಮಾಡ್ಕೊಂಡ್ರು ಅಂದರೆ, ಓ ಇವ್ರ ಗುಣ ಇದೇ ರೀತಿ ಇದೆ, ಇವ್ರ ವ್ಯಕ್ತಿತ್ವ ಇದೇ ರೀತಿ ಇರುತ್ತೆ, ನಾವು ಇವರಿಗೆ ಸಪೋರ್ಟಿವ್ ಆಗಿದ್ರೆ ಅವರು ಸಂತೋಷವಾಗಿರ್ತಾರೆ, ನಾನು ಸಂತೋಷವಾಗಿರ್ತೀನಿ ಅನ್ನೋ ಒಂದು ಕಂ ಸಂಪೂರ್ಣವಾದಂಥ ಕ್ಲಾರಿಟಿಗೆ ಬರ್ಬೋದು. ಸೊ ಅದೇ ರೀತಿ ಇದು ಇನ್ಫ್ಲೂಯೆನ್ಷಿಯಲ್ ಪರ್ಸನಾಲಿಟಿಗೆ ಕೊಟ್ಟಂಥ ಉದಾಹರಣೆಗಳು.
ಹ್ಮ್
ಇನ್ನೊಂದು ವ್ಯಕ್ತಿತ್ವವಾದ ಈ ಒಂದು ಅಡಾಪ್ಟಿವ್ ಪರ್ಸನಾಲಿಟಿಗೆ ನಾನು ವಿವರವನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಅಡಾಪ್ಟಿವ್ ಪರ್ಸನಾಲಿಟಿಯವರು ಮೇಜರ್ ಆಗಿ ರಿಲೇಷನ್ಶಿಪ್ಗಳಿಗೆ ಹೆಚ್ಚಿನ ಆದ್ಯತೆ ಅಂತ ಕೊಡುವಂಥದ್ದಿರುತ್ತೆ. ಸೊ ಇವರಿಗೆ ನಾವು ಯಾವುದೇ ರೀತಿಯಾದಂಥ ಅಪ್ರೋಚ್ಗಳನ್ನು ಮಾಡಿದಾಗ ತುಂಬ ಪಾಸಿಟಿವ್ ಆಗಿ, ತುಂಬ ಸ್ಮೂತಾಗಿ ಅಪ್ರೋಚ್ ಮಾಡ್ತಾ ಇರಬೇಕಾಗತ್ತೆ.
ಹ್ಮ್ ಹ್ಮ್
ಈ ವ್ಯಕ್ತಿತ್ವದವರಿಗೆ ಏನಾದರೂ ನಾವು ಪನಿಷ್ಮೆಂಟ್ಸ್ಗಳನ್ನು ಕೊಟ್ಟರೆ ಅಥವಾ ಹಾರ್ಶ್ ವಾಯ್ಸಲ್ಲಿ ಅಥವಾ ಕಮ್ಯಾಂಡ್ಸ್ಗಳನ್ನು ಕೊಡ್ತಾ ಹೋದರೆ, ಆರ್ಡರ್ಗಳನ್ನ ಮಾಡ್ತಾ ಹೋದರೆ ಇವ್ರಿಗೆ ಅಕ್ಸೆಪ್ಟೆನ್ಸ್ ತುಂಬ ಕಡಿಮೆ ಆಗಿಬಿಡುತ್ತೆ. ಸೊ ಅವಾಗ ಇವರು ಅಸಂತೋಷಗೊಳ್ಳುವಂಥದ್ದು ತುಂಬ ಜಾಸ್ತಿ ಇರುತ್ತೆ.
ಹ್ಮ್
ಈ ವ್ಯಕ್ತಿತ್ವದವರಿಗೆ ಬದಲಾವಣೆಗಳು ಇಷ್ಟ ಇರಲ್ಲ. ಈ ವ್ಯಕ್ತಿತ್ವದವರು ನಮ್ಮ ಪಾಪ್ಯುಲೇಷನಲ್ಲಿ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಅವರು ಸಿಗ್ತಾರೆ.
ಹ್ಮ್ ಓಕೆ.
ಅಂದರೆ ಈ ಎಪ್ಪತ್ತು ಪರ್ಸೆಂಟ್ ಪಾಪ್ಯುಲೇಷನ್ ಚೇಂಜಸನ್ನೇ ಅಕ್ಸೆಪ್ಟ್ ಮಾಡ್ಕೊತಾ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಇವರು ಚೇಂಜಸ್ ಅಕ್ಸೆಪ್ಟ್ ಮಾಡ್ಕೊತಿಲ್ಲ ಅಂತೇಳಿ ಇವ್ರನ್ನ ಬಿಟ್ಟಿರೋರೇ, ಮೂಲೆ ಗುಂಪು ಮಾಡಿರೋರೇ ತುಂಬ ಜಾಸ್ತಿ ಜನ ಇದ್ದಾರೆ.
ಹ್ಮ್
ಅಂದರೆ ಇವರಿಗೆ ಯಾವ ರೀತಿ ಹೇಳ್ಕೊಡ್ಬೇಕಾಗಿತ್ತು ಅಂತ ಯಾರೂ ನಾಲೆಡ್ಜ್ನ ಗೈನ್ ಮಾಡಲಿಲ್ಲ.
ಹ್ಮ್
ಹಾಗಾಗಿ ಈ seventy percent of the population ತುಂಬ ಸಫರಿಂಗಲ್ಲಿದೆ ಇವತ್ತು ಅಂತ ಹೇಳ್ಬೋದು.
ಓಕೆ.
ಆದರೆ ಈ ಸೆವೆಂಟಿ ಪರ್ಸೆಂಟ್ ಇರುವಂಥ ಪಾಪ್ಯುಲೇಷನ್ನು ರಿಲೇಷನ್ಶಿಪ್ಗಳಿಗೆ ಅತ್ಯುತ್ತಮವಾದಂಥ ವ್ಯಾಲ್ಯೂ ಮಾಡ್ತಾ ಇದೆ.
ಅದ್ರ ಮೇಲೆ ಅತ್ಯಧಿಕವಾದಂಥ ಒಂದು ಅಭಿಮಾನವನ್ನು ಇಟ್ಕೊಂಡಿದೆ. ಆದರೆ ಪ್ರಾಪರ್ ಎಜುಕೇಷನ್ ಸಿಗದೆ ಇರೋ ಕಾರಣ, ಪ್ರಾಪರ್ ಸಪೋರ್ಟ್ ಸಿಸ್ಟಮ್ ಈ ಅಡಾಪ್ಟಿವ್ ಪರ್ಸನಾಲಿಟಿ ಅವರಿಗೆ ಸಿಗದಿರೋ ಕಾರಣ ಅವರು ಅತ್ಯಧಿಕವಾಗಿ ಅವರ ಒಂದು ಚಾರ್ಮನ್ನು, ಎಬಿಲಿಟೀಸ್ಗಳನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ನೆಕ್ಸ್ಟ್ ಲೆವೆಲಲ್ಲಿ ಇರುವಂತಹ ಬ್ಯಾಲೆನ್ಸ್ ಪರ್ಸನಾಲಿಟಿ ಮತ್ತು ಡಾಮಿನೆಂಟ್ ಪರ್ಸನಾಲಿಟಿ ಅವರುಗಳು ಈ ಅಡಾಪ್ಟಿವ್ ಪರ್ಸನಾಲಿಟಿ ಬ್ರೈನ್ ಯಾವ ರೀತಿ ಕೆಲಸ ಮಾಡುತ್ತೆ, ಅವರಿಗೆ ನಾವು ಯಾವ ರೀತಿ ವಿವರಗಳನ್ನು ಅವ್ರಿಗೆ ಬೇಕಾಗಿರೋ ರೀತಿ ಕೊಡಬೇಕು ಅನ್ನೋ ಮಾಹಿತಿ ಗೊತ್ತಿಲ್ಲದೆ ಕಾರಣ ಈ ಅಡಾಪ್ಟಿವ್ ಪೀಪಲ್ ಅವರು ಅನ್ಹ್ಯಾಪಿಯಾಗಿ ಇದ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂದರೆ ಅದರಲ್ಲಿ ಮಿನಿಮಮ್ ಎರಡು ಜನ ಆದರೂ ಕೂಡ ನಿಮಗೆ ಅಡಾಪ್ಟಿವ್ ಪರ್ಸನಾಲಿಟಿ ಅವರು ಸಿಕ್ಕೇ ಸಿಗ್ತಾರೆ.
ಹ್ಮ್
ಸೊ ಈ ಅಡಾಪ್ಟಿವ್ ಪರ್ಸನಾಲಿಟಿ ಅವರಿಗೆ ನಾವು ಅತ್ಯಧಿಕವಾಗಿ ಎಮೋಷ್ನಲ್ ಸಪೋರ್ಟ್ ಕೊಡೋದ್ರ ಮೂಲಕ, ಪ್ರಾಪರ್ ಒಂದು ಗೈಡ್ಲೈನ್ಸ್ ಕೊಡೋದ್ರ ಮೂಲಕ, ಅವರು ಯಾವುದನ್ನು ಇಷ್ಟಪಡ್ತಾರೆ ಆ ಕೆಲಸಗಳನ್ನು ಮೊದಲು ಮಾಡೋಕ್ಕೆ ಬಿಟ್ಟರೆ ಮಾತ್ರ ಈ ವ್ಯಕ್ತಿತ್ವದವರು ತುಂಬ ಸಂತೋಷವಾಗಿರ್ತಾರೆ. ಅವಾಗ ಅವ್ರ ಮೇಲೆ ಅವ್ರಿಗೆ ಕೋಪ ಇರಲ್ಲ. ಅಥವಾ ಈ ವ್ಯಕ್ತಿತ್ವದವ್ರನ್ನ ಬೇರೆ ಅದರ್ ತ್ರೀ ಪರ್ಸನಾಲಿಟೀಸ್ ಅವ್ರು ಅರ್ಥ ಮಾಡ್ಕೊಂಡಾಗ ಇವ್ರ ಮೇಲೆ ಕೋಪ ಅನ್ನೋದು ಬರಲ್ಲ. ಸೊ ಅವಾಗ ಏನಾಗುತ್ತೆ, ಇವ್ರಿಗೆ ಯಾವುದೇ ರೀತಿಯಾದಂಥ ಲಿವರ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಅಡಾಪ್ಟಿವ್ ಪರ್ಸನಾಲಿಟಿಯವರಿಗೂ ಬರಲ್ಲ ಅಥವಾ ಮನೆಯಲ್ಲಿರೋರಿಗೂ ಕೂಡ ಬರಲ್ಲ. ಮೂರನೇ ವ್ಯಕ್ತಿತ್ವ ಆದಂಥ ಬ್ಯಾಲೆನ್ಸ್ ಪರ್ಸನಾಲಿಟಿ ಅವರು ಯಾವ ರೀತಿಯಾಗಿ ಇವ್ರದ್ದು ಬ್ರೈನ್ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಇವ್ರು ಎಲ್ಲದನ್ನು ತುಂಬ ಪರ್ಫೆಕ್ಟಾಗಿ ಮಾಡಬೇಕಂತ ಆಸೆ ಇಟ್ಕೊಂಡಿರ್ತಾರೆ.
ಓಕೆ.
ಸೊ ಎಲ್ಲದನ್ನು ತುಂಬ ಮೈಕ್ರೋ ಲೆವೆಲಲ್ಲಿ ಕಲಿಬೇಕು ಅನ್ನೋದೊಂದು ಅಂಡರ್ಸ್ ಅಂದರೆ ಆ ವೇಯಲ್ಲಿ ಕಲಿತ್ರೆ ಅವ್ರಿಗೆ ಬ್ರೈನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳುತ್ತೆ ಅನ್ನೋ ಥರ ಇರುತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ಇವ್ರಿಗೆ ತುಂಬ ಪ್ರಾಕ್ಟಿಕಲ್ ಪೀಪಲ್ ಇವರು.
ಹ್ಮ್ ಹ್ಮ್.
ಇವರಿಗೆ ತುಂಬ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಎಲ್ಲವನ್ನು ನಾವು ತೋರಿಸ್ಬೇಕು, ಆವಾಗ ಮಾತ್ರ ವಿಚಾರಗಳನ್ನು ನಂಬುತ್ತಾರೆ. ಸೊ ಈ ವ್ಯಕ್ತಿಗಳೇ ತುಂಬ ಜಾಸ್ತಿ ಸೈನ್ಸನ್ನು ನಂಬುವಂಥವ್ರಾಗಿರ್ತಾರೆ. ಸೊ ಇವರಿಗೆ ನಾವು ಪ್ರಾಕ್ಟಿಕಲ್ ಆಗಿ ವಿಷಯಗಳನ್ನು ತೋರಿಸದೇ ಇರುವ ತನಕ ಈ ಬ್ಯಾಲೆನ್ಸ್ ಪರ್ಸನಾಲಿಟಿಯವರು ಯಾವುದನ್ನೂ ಒಪ್ಪಲ್ಲ. ಸೊ ಇವರು ಯಾವಾಗಲೂ ಕ್ಲೆನ್ಲಿನೆಸ್ಸನ್ನು ತುಂಬ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ತುಂಬ ಡಿಸಿಪ್ಲಿನ್ ಆಗಿರಬೇಕು, ಆರ್ಗನೈಸ್ಡ್ ಆಗಿರಬೇಕು, ಟೈಮ್ ಮನಿಗೆ ತುಂಬ ವ್ಯಾಲ್ಯೂ ಮಾಡಬೇಕು ಅನ್ನೋ ಒಂದು ಅಪೇಕ್ಷೆ ತುಂಬ ಜಾಸ್ತಿ ಇರುತ್ತೆ. ಇವರಿಗೆ ಯಾವಾಗ ಸುತ್ತಮುತ್ತ ಈ ರೀತಿಯಾದಂಥ ವಾತಾವರಣ ಸಿಗ್ತಾ ಇಲ್ಲ, ಆವಾಗ ಅವರಿಗೂ ಕೂಡ ಇರಿಟೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ನೆಕ್ಸ್ಟ್ ಆ್ಯಂಗರ್ ಲೆವೆಲ್ಗೆ ಟರ್ನ್ ಆಗಿಬಿಡುತ್ತೆ.